ಇಂದು ನಮ್ಮ ಶಾಲೆಯಲ್ಲಿ ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನವನ್ನು ಆಚರಿಸ್ತಾ ಇದ್ದೇವೆ. ಈ ನಿಮಿತ್ತ ನಾವು ಶಾಲೆಯಲ್ಲಿ ಮಕ್ಕಳಿಗೆ ಕತೆ, ಕವನ, ಪ್ರಬಂಧ ಅನೇಕ ವಿಷಯಗಳನ್ನು ಕೊಟ್ಟು ಮಕ್ಕಳಿಗೆ ಸೃಜನಾತ್ಮಕ ಬೆರ ಬರವಣಿಗೆಯನ್ನು ಬೆಳೆಸುವಲ್ಲಿ ಕೂಡ ಈ ಕಾರ್ಯಕ್ರಮ ನಮಗೆ ಬಹಳ ಸಹಾಯಕವಾಗಿದೆ. ಈ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಆಸೀನರಾದಂಥ ಮುಖ್ಯ ಗುರುಗಳಿಗೂ ಹಾಗೂ ನನ್ನ ಎಲ್ಲ ಸಹೋದ್ಯೋಗಿ ಬಂಧುಗಳಿಗೂ, ಅದೇ ರೀತಿ ಎಲ್ಲ ಮುದ್ದು ಮಕ್ಕಳಿಗೂ ಸಾಯಂಕಾಲದ ನಮಸ್ಕಾರಗಳನ್ನು ತಿಳಿಸ್ತಾ, ಇವತ್ತ ಮಾತೃಭಾಷಾ ದಿನವನ್ನ ಆಚರಿಸುವ ವಿಶೇಷತೆಯನ್ನ ಕುರಿತು ಒಂದೆರಡು ಮಾತನ್ನ ಆಡ್ಲಿಕ್ಕೆ ಇಲ್ಲಿ ಇಷ್ಟಪಡ್ತಾ ಇದ್ದೀನಿ. ಮನುಷ್ಯ ಎಲ್ಲ ಪ್ರಾಣಿ ಪಕ್ಷಿಗಳಿಗಿಂತ ವಿಭಿನ್ನವಾಗಿದ್ದಾನೆ. ಈ ಭೂಮಿ ಮೇಲೆ ದೇವರು ಪ್ರಾಣಿಗಳನ್ನ ಸೃಷ್ಟಿ ಮಾಡಿದ್ದಾನೆ, ಪಕ್ಷಿಗಳನ್ನ ಸೃಷ್ಟಿ ಮಾಡಿದ್ದಾನೆ, ಕ್ರಿಮಿಕೀಟಗಳನ್ನ ಸೃಷ್ಟಿ ಮಾಡಿದ್ದಾನೆ, ಮನುಷ್ಯರನ್ನ ಸೃಷ್ಟಿ ಮಾಡಿದ್ದಾನೆ. ಆದ್ರ ಇವೆಲ್ಲವುಗಳಿಗಿಂತ ಮನುಷ್ಯ ಮಾತ್ರ ವಿಭಿನ್ನವಾಗಿದ್ದಾನೆ. ಯಾಕೆ? ಸ್ವಲ್ಪ ಯೋಚನೆ ಮಾಡಿ, ಯಾಕೆ? ಬುದ್ಧಿಶಕ್ತಿ. ನೋಡ್ರಿ, ಯಾರಿಗೂ ಇಲ್ಲದಂತ ಬುದ್ಧಿಶಕ್ತಿ ಮನುಷ್ಯನಿಗಿದೆ. ಜೊತೆಗೆ ಮಾತನಾಡುವ ಕಲೆ, ಮಾತನಾಡುವಂತ ಶಕ್ತಿ ಅದು ಮನುಷ್ಯನಿಗೆ ಮಾತ್ರ ಒಲಿದು ಬಂದಿದೆ. ಆದ್ದರಿಂದ ಮನುಷ್ಯ ವಿಭಿನ್ನವಾಗಿದ್ದಾನೆ. ಮನುಷ್ಯ ತನ್ನ ಭಾವನೆಗಳನ್ನ, ಅನಿಸಿಕೆಗಳನ್ನ, ಅಭಿಪ್ರಾಯಗಳನ್ನ ಇನ್ನೊಬ್ಬರ ಜೊತೆ ಹಂಚಿಕೊಳ್ಳುವಾಗ ನಮ್ಮ ಮಾತೃಭಾಷೆ ಆಗಿರ್ಬೋದು, ಇತರ ಭಾಷೆ ಆಗಿರ್ಬೋದು. ನಾವು ಮನೆಯಲ್ಲಿ ಮಾತೃಭಾಷೆಯಲ್ಲಿ ಮಾತಾಡ್ತೀವಿ, ಹೊರಗೆ ಬಂದಾಗ ಹತ್ತಾರು ಭಾಷೆಗಳನ್ನ ಆಡ್ಬೇಕಾಗ್ತದ, ಕಲಿಬೇಕಾಗ್ತದೆ. ಅದಕ್ಕ ನಾವು ನಮ್ಮ ಮಾತೃಭಾಷೆಯನ್ನ ಗೌರವಿಸ್ಬೇಕು, ಇತರ ಭಾಷೆಗಳನ್ನು ಕೂಡ ನಾವು ಗೌರವಿಸ್ಬೇಕು. ಮಾತೃಭಾಷೆಯನ್ನ ಪ್ರೀತಿಸ್ಬೇಕು, ಇತರ ಭಾಷೆಗಳನ್ನ ಏನ್ ಮಾಡ್ಬೇಕು? ಗೌರವಿಸ್ಬೇಕು. ಮನುಷ್ಯನಿಗೆ ಎಲ್ಲಾ ಭಾಷೆಗಳು ಬೇಕು. ಯಾಕಂದ್ರ ಈಗ ನೋಡ್ರಿ, ನಾವು ಕರ್ನಾಟಕದಲ್ಲಿ ಇದ್ದೇವಂದ್ರ ಕನ್ನಡ ಮಾತು ಎಲ್ರಿಗೂ ಅರ್ಥ ಆಗ್ತದೆ. ನಾವು ಕರ್ನಾಟಕದ ತುಂಬಾ ಕನ್ನಡ ಮಾತಾಡಿ ಸುತ್ತಾಡಿ ಬರ್ಬೋದು. ಅದೇ ನಾವು ಬೇರೆ ರಾಜ್ಯಕ್ಕೆ ಹೋದಾಗ.